ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು Naveen Surya. Lions Club of Bengaluru Aasare ಹಾಗೂ ಅಡ್ವೆಂಚರ್ಸ್ ಮೋಟಾರ್ ಸೈಕಲ್ ಸಿಂಡಿಕೇಟ್ ಸಹಭಾಗಿತ್ವದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ಲಿಂಗದಹಳ್ಳಿ ಸರ್ಕಾರಿ ಶಾಲೆಯ ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗ್ ಮತ್ತು ಕಲಿಕಾ ಸಲಕರಣೆ ವಿತರಣೆ. ಶಿರಾ ತಾಲೂಕಿನ ಕೊಟ್ಟಲಿಂಗದಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನೂರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗ್ಗಳನ್ನು ವಿತರಣೆ ಮಾಡಿ ಮಾತನಾಡಿದ ಲಯನ್ಸ್ ಕ್ಲಬ್ ಅಧ್ಯಕ್ಷ ಮಹೇಶ್ ಮತ್ತು ಸದಸ್ಯರಾದ ತಿಪ್ಪೇಸ್ವಾಮಿ, ಇಂದಿನ ಕಾಲದಲ್ಲಿ ಬಹಳಷ್ಟು ಯುವ ಪೀಳಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮುಳುಗಿ ಹೋಗಿ ತಮ್ಮನ್ನು ಹಾಗೂ ತಮ್ಮ ಕರ್ತವ್ಯ ಜವಾಬ್ದಾರಿಯನ್ನು ಮರೆತಿರುವ ಸಂದರ್ಭದಲ್ಲಿ ಬೆಂಗಳೂರಿನ ಯುವಕ ಯುವತಿಯರ ತಂಡವೊಂದು ಅಡ್ವೆಂಚರ್ ಮೋಟಾರ್ ಸೈಕಲ್ ಸಿಂಡಿಕೇಟ್ ಸ್ಥಾಪನೆ ಮಾಡಿಕೊಂಡು ರಾಜ್ಯದ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಶ್ಲಾಘನೀಯ. ಇವರ ಉತ್ತಮ ಕಾರ್ಯಕ್ಕೆ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಸದಾ ಜೊತೆಯಾಗಿ ನಿಲ್ಲುವುದು ಎಂದು ತಿಳಿಸಿದರು. ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಈ ಸಂದರ್ಭದಲ್ಲಿ ಶಾಲೆಯ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ಬುಕ್ಸ್ ಹಾಗೂ ಸಿಹಿ ಹಂಚಿ ಸಂಭ್ರಮಿಸಿದರು. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ಶಾಲೆಯಲ್ಲಿ ವಿವಿಧ ದೇಶಭಕ್ತ ಗೀತೆಗಳಿಗೆ ಮಕ್ಕಳು ಹೆಜ್ಜೆ ಹಾಕಿದ್ದು ನೋಡುಗರ ಮನಸೂರೆಗೊಳಿಸಿತು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಆಫ್ ಆಸರೆ ಹಾಗೂ ಅಡ್ವೆಂಚರ್ಸ್ ಮೋಟಾರ್ ಸೈಕಲ್ ಸಿಂಡಿಕೇಟ್ ಸದಸ್ಯರು, ಶಾಲಾ ಮುಖ್ಯ ಶಿಕ್ಷಕರು, ಸಮಾಜ ಸೇವಕ ಕ್ಯಾದೆಕುಂಟೆ ತಿಪ್ಪೇಸ್ವಾಮಿ, ಗ್ರಾಮ ಪಂಚಾಯತ್ ಸದಸ್ಯ ರಂಗನಾಥ್ ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾವು ಈ ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಭಾರತದ ಸಂವಿಧಾನ ಬರೆದಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರು ಸರ್ವೋಚ್ಚ ಒಂದು ನ್ಯಾಯ ನ್ಯಾಯವನ್ನ ನೀಡಿದಂತ ಒಂದು ಈ ಭಾರತ ದೇಶಕ್ಕೆ ನಾವು ಇವತ್ತು ಗಣರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅವರ ನಮ್ಮ ಭಾರತ ಅಂಬೇಡ್ಕರ್ ಅವರನ್ನ ಈ ದಿನ ನೆನೆಸ್ಕೊಂಡು ನಾವು ಈ ಒಂದು ನಮ್ಮ ಭಾರತದಲ್ಲಿ ನಾವೆಲ್ಲ ಹೇಗಿರ್ಬೇಕು, ಹೇಗ್ ಬಾಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸಂದೇಶವನ್ನ ನೀಡಿರ್ತಕ್ಕಂಥ ಈ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ನಿಮ್ಮ ಜೊತೆನಲ್ಲಿ ಸಹ ನಾವು ಸೇವೆ ಮಾಡಬೇಕು ಅಂತ ಬೆಂಗಳೂರಿಂದ ಬಂದಿದ್ದೀವಿ. ನೀವೆಲ್ಲರೂ ಸಹ ನಾವೇನು ನಮ್ಮ ಮಿತ್ರರು ಇವತ್ತು ನಿಮಗೆ ಒಂದು ಶಾಲಾ ಬ್ಯಾಗನ್ನು ವಿತರಣೆ ಮಾಡೋದ್ರ ಮುಖಾಂತರ ಈ ಗ್ರಾಮದ ಬಡ ಮಕ್ಕಳಿಗೆ ಸಣ್ಣ ಕಿರು ಸೇವೆಯನ್ನ ಮಾಡಲಿಕ್ಕೆ ಬಂದಿದ್ದೀವಿ. ಇದನ್ನ ಸ್ವೀಕರಿಸಿ ನಮ್ಮೆಲ್ಲರಿಗೂ ಸಹ ನೀವು ಶುಭವನ್ನ ಕೋರ್ತೀರಾ ಅಂತ ಹೇಳ್ಬಿಟ್ಟು, ಅದೇ ರೀತಿ ನಾವು ಸಹ ನಿಮಗೆ ಮುಂದೆ ಒಂದು ಒಳ್ಳೇದಾಗ್ಲಿ ಈ ಗ್ರಾಮದ ಜನ ಈ ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಾವೊಂದು ಮೊನ್ನೆ ನಮ್ಮ ಉಗ್ರೇಶ್ರವರ ಬರ್ತ್ಡೇ ಹುಟ್ಟಿದ ಹಬ್ಬದ ದಿವಸ ನಾವು ಈ ಭಾಗದಲ್ಲಿ ಒಂದು ಕ್ಯಾಂಪ್ ಮಾಡಿದ್ವಿ ಸಿರಾದಲ್ಲಿ. ಇವತ್ತು ನಾವು ಅರವತ್ತು ಜನಕ್ಕೆ ಕಣ್ಣು ಆಪರೇಷನ್ ಮಾಡಿಸಿದ್ವಿ. ಅದೇ ರೀತಿ ಇವತ್ತು ಅರವತ್ತು ಜನಕ್ಕೆ ಕನ್ನಡಕ ವಿತರಣೆ ಮಾಡ್ತಾ ಇದ್ದೀವಿ ಐ ಬಿಯಲ್ಲಿ. ಸೊ ಈ ರೀತಿ ಏನಾದ್ರು ಒಂದು ಸೇವೆ ಮಾಡ್ಬೇಕು ಈ ಭಾಗದ ಬಡವರಿಗೆ ಅಂತ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮನ ನಮ್ಮ ಶಂಕರಯ್ಯ ಆಸ್ಪತ್ರೆಯಿಂದ ಮತ್ತೆ ನಾಳೆ ಒಂದು ಐ ಬಿನಲ್ಲಿ ಒಂದು ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಕಣ್ಣು ಯಾರಾದ್ರೂ ಚೆಕ್ ಮಾಡಿಸ್ಕೊಂಡು ಆಪರೇಷನ್ ಮಾಡಿಸುವಂತವ್ರು ಅಲ್ಲಿ ಫ್ರೀಯಾಗಿ ನಾವು ಟೆಸ್ಟ್ ಮಾಡ್ತಾರೆ, ಕರ್ಕೊಂಡೋಗಿ ಬೆಂಗಳೂರಿಗೆ ಕರ್ಕೊಂಡೋಗಿ ನಿಮ್ ಕಣ್ಣು ಆಪರೇಷನ್ ಮಾಡಿಸ್ತೀವಿ. ಅಲ್ಲಿಂದ ಕರ್ಕೊಂಡ್ಬಂದು ತಿರುಗಿ ಮತ್ತೆ ನಿಮ್ಮನ್ನ ಐ ಬಿನಲ್ಲಿ ಬಿಡ್ತಾರೆ. ಆ ತರ ಯಾರು ನಿಮ್ಮ ಸಂಬಂಧಿಕರು, ಬಂಧುಗಳು, ಸ್ನೇಹಿತರು ಇದ್ರೆ ಅವ್ರಿಗೆ ತಿಳಿಸಿ ಐ ಬಿನಲ್ಲಿ ಹೋಗಿ ಅದನ್ನ ಉಪಯೋಗ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಒಂದು ಗಣರಾಜ್ಯೋತ್ಸವ ದಿನ ನನ್ನನ್ನು ಇಲ್ಲಿ ಕರೆಸಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಈ ಶಾಲಾ ಶಿಕ್ಷಕರಿಂದ ಮತ್ತು ಈ ಗ್ರಾಮದ ಎಲ್ಲ ಪುಟಾಣಿ ಮಕ್ಕಳಿಗೆ, ಗ್ರಾಮಸ್ಥರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಿಸಿ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ನೋಡಿ, ಆ ಮಾತು ಹೇಳಿದಾಗ ಎಲ್ರೂ ಕೇಳ್ತಾರೆ, ಎಲ್ರೂ ಕಾನ್ಸಂಟ್ರೇಷನ್ ಇಲ್ಲಿ ಬರ್ತದೆ. ಅದೇ ಈಗ ಎಲ್ರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾವಿಲ್ಲಿ ಭಾಷಣ ಮಾಡ್ಲಿಕ್ಕೆ ಅಂತ ಬಂದಿಲ್ಲ, ನಿಮ್ಮ ಮಕ್ಕಳ ಜೊತೆ ನಿಮ್ಮನ್ನ ಆ, ನಿಮ್ಮ ನಿಮ್ಮ ಪ್ರೋಗ್ರಾಮ್ ನೋಡ್ಕೊಂಡು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ನಾವು ನಮ್ಮ ಬೆಂಗಳೂರಿನಲ್ಲಿ ಒಂದು ಆ, ಸಂಸ್ಥೆ ಲಯನ್ ಕ್ಲಬ್ ಆಫ್ ಬೆಂಗಳೂರು ಆಸರೆ ಅಂತ, ನಮ್ಮಲ್ಲಿ ಎಪ್ಪತ್ತಾರು ಜನ ಮೆಂಬರ್ಸ್ ಇದ್ದಾರೆ. ಆ, ಇವತ್ತು ಒಂದು ಹತ್ತು ಹದಿನೈದು ಜನ ಬಂದಿದ್ದೇವೆ. ಆ, ಈ ವರ್ಷ ನಾವು ಆಲ್ರೆಡಿ ಒಂದು ಏಳರಿಂದ ಎಂಟು ಲಕ್ಷದ ವರೆಗೂ ಸರ್ವಿಸ್ ಸೇವೆಯನ್ನು ಮಾಡಿದ್ದೇವೆ. ಬೆಂಗಳೂರಿನಲ್ಲಿ ಅಥವಾ ಬೆಂಗಳೂರು ಹೊರಗಡೆನು ಎಲ್ಲ ಮಾಡಿದ್ದೇವೆ. ಇದು ಒಂದು ಸೇವೆ. ಆ, ಈ ಸಾರಿ ನಮ್ಗೆ ಅಡ್ವೆಂಚರ್ ಅಕಾಡೆಮಿ ಜೊತೆಯಿಂದ ಸಿಂಡಿಕೇಟ್ ಇಂದ ಅಡ್ವೆಂಚರ್ ಮೋಟಾರ್ ಸೈಕಲ್ ಸಿಂಡಿಕೇಟ್ <laughs> ಅವರು ನಮಗೆ ಸೇರ್ಕೊಂಡಿದ್ದಾರೆ. ಸೂರಿ ನಮ್ಗೆ ಸೂರಿ ನಮ್ಮ ಲಯನ್ ಮೆಂಬರ್, ಪೂರ್ತಿ ನಮ್ಮ ಲಯನ್ ಮೆಂಬರ್, ಆ ಫ್ಯಾಮಿಲಿ ಪೂರ್ತಿ ಲಯನ್ ಮೆಂಬರ್ಸ್. ಹಾಗಾಗಿ ನಾ ಈಗ ಈಗ ನೀವು ಸೇವೆ ಮಾಡ್ಲಿಕ್ಕೆ ನೀವು ಒಂದು ಲಯನ್ ಸಂಸ್ಥೆನೂ ಮಾಡ್ಬೋದು, ಲಯನ್ ಮೆಂಬರ್ಗಳಾಗ್ಬೋದು. ಹಾಗಾಗಿ ನೀವು ನೀವು ಅಡ್ವೆಂಚರ್ ಮಾಡ್ಲಿಕ್ಕಾಗ್ಲಿ ಅಥವಾ ಹೊರಗಡೆ ಹೋಗ್ಲಿಕ್ಕಾದ್ರೂ ನಾವು ಟ್ರೆಕ್ಕಿಂಗ್ ಎಲ್ಲ ಮಾಡ್ತೀವಿ, ನೀವು ಅವಾಗ ರೈಡ್ ಮಾಡ್ಕೊಂಡ್ ಬಂದು ಟ್ರೆಕ್ಕಿಂಗ್ ಮಾಡ್ಬೋದು. ಸೊ ನಮ್ಮ ಜೊತೆ ಸೇರ್ಕೊಳ್ಳಿ. ಸೊ ಹಾಗಾಗಿ ಇದ್ ಮಾಡಿ. ಅದೇ ರೀತಿ ಈಗ ನಾನು ಇನ್ನೊಂದು ಅಂದ್ರೆ, ಈಗ ನಮ್ಮಲ್ಲಿ ಲಯನ್ಸ್ ಇದರಲ್ಲಿ ವರ್ಷಕ್ಕೆ ಒಬ್ಬ ಅಧ್ಯಕ್ಷ ಅಷ್ಟೇ. ಒಂದ್ ವರ್ಷಕ್ಕೆ ನಾವು ನಮ್ಮ ಸೀಮಿತ ಅವಧಿ ಒಂದ್ ವರ್ಷ. ಇಲ್ಲಿ ತುಂಬಾ ಜನ ಬಂದಿರೋಲ್ಲ ಅಧ್ಯಕ್ಷ ಆಗಿದ್ದಾರೆ. ಮುಂದಿನ ವರ್ಷ ನಮ್ಮ ಅನಿಲ್ ಅವರು ಅಧ್ಯಕ್ಷ ಆಗ್ತಾರೆ. ಎಲ್ಲ ಅನಿಲ್ ಇಲ್ಲಿದ್ದಾರೆ, ಅಲ್ಲಿದ್ದಾರೆ. ಅದ್ರ ಮುಂದಿನ ವರ್ಷ ನಮ್ಮ ಕೃಷ್ಣಮೂರ್ತಿಗಳು ಆಗ್ತಾರೆ. ನಾವು ಆಲ್ರೆಡಿ ಹೇಳಿದ್ವಿ, ನೆಕ್ಸ್ಟ್ ಇಯರ್ The independence ಡೇಗೆ ಇಲ್ಲಿ ಬಂದಾಗ ನಾವು ಇಲ್ಲಿ ಒಂದು ಶೂಗಳನ್ನ ಮಕ್ಕಳಿಗೆ ಒಂದು ವಿತರಣೆ ಮಾಡ್ತೇವೆ. ನೀವು ನಮ್ಮ ಜೊತೆ ಕೈ ಕೊಡಿ, ಕೈ ಅನಿಲ್ ಅವರು ಒಪ್ಕೊಂಡ್ಬಿಟ್ಟಿದ್ದಾರೆ, ನಾನು ಸಹಾಯ ಮಾಡ್ತೇನೆ ನಮ್ಮ ಇದರಿಂದ ಶೂಗಳು ಮಾಡೋಣ. ಅದೇ ರೀತಿ ನಾವು ಇದನ್ನ ಯಾವುದು ಬುಕ್ಸ್ಗಳ್ನು ಅದನ್ನು ಕೊಡ್ಲಿಕ್ಕೆ ಹಾ ಅಡ್ವೆಂಚರ್ ಮೋಟಾರ್ ಸೈಕಲ್ ಸಿಂಡಿಕೇಟ್ನವರು ಕೈಗೂಡಿಸ್ತಾರೆ. ಸೊ ಮಂಜುನಾಥ್ ಸರ್ ಅವರ, ನಿಮ್ಮ ಲಯನ್ಸ್ ಸಂಸ್ಥೆ ಬಂದ ಇಲ್ಲಿ ಶಿರಾ ಬಂದಾಗ ಆಸರೆ ಜೊತೆ ಇರ್ತದೆ. ನಾವು ಯಾವತ್ತು ಬರ್ತೇವೆ, ಪ್ರತಿ ವರ್ಷ ಬರ್ತೇವೆ. ನಮ್ ಜೊತೆ ಇನ್ನೂ ತುಂಬಾ ಜನ ಇದ್ದಾರೆ. ನೀವು ಲಯನ್ಸ್ ಶಿರಾದವ್ರನ್ನ ಎಲ್ಲರನ್ನ ಸೇರಿಸ್ರಿ, ಆ ಒಂದು ಒಳ್ಳೆ ಸಂಘ ಕಟ್ಟಿ ಮುಂದೆ ಏನ ದೊಡ್ಡದಾಗಿ ಬೆಳೀಲಿ ಎಷ್ಟಂತ ಹೇಳ್ತಾ ಎಲ್ರಿಗೂ ನನ್ನ ಭಾಷಣ ಮುಗಿಸ್.
ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಇವತ್ತು ಏನು ನಾವು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನ ಇಲ್ಲಿ ಬಹಳ ವೈಭವದಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ನೀಡಿದಂತ ಇಲ್ಲಿ ಏನು ಇವತ್ತು ನಮ್ಮ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ, ಇದೇ ರೀತಿ ಈ ಒಂದು ಲಯನ್ಸ್ ಕ್ಲಬ್ನವರು ಇಂತಹ ಕಾರ್ಯಕ್ರಮಗಳನ್ನ ನಮ್ಮ ತಾಲೂಕಲ್ಲಿ ಸಾಕಷ್ಟು ಶಾಲೆಯ ಮಕ್ಕಳಿಗೆ ಇವತ್ತು ಬಹಳ, ಯಾಕಂದ್ರೆ ಮನೆಯಲ್ಲಿ ಪರಿಸ್ಥಿತಿ ಬಹಳ ಆ, ಒಂದು ಹೇಳ್ಕೊಳ್ಳೋ ರೀತಿಯಲ್ಲಿ ಇವಾಗ ಉದಾಹರಣೆಗೆ ಬ್ಯಾಗ್ ಕೊಡಿಸ್ತೀರ, ಆ ಬ್ಯಾಗನ್ನ ಮಕ್ಕಳಿಗೆ ಕೊಡೋದ್ರಿಂದ ಎಷ್ಟೋ ಆ ಮಕ್ಕಳು ಇಂಥವ್ರು ಕೊಟ್ಟಿದ್ರು ಅಂತೇಳಿ ಅದನ್ನ ಕೃತಜ್ಞತೆಯಿಂದ ನೆನೆಸ್ಕೊಂಡು ಅವ್ರಿಗೆ ಒಂದು ಸಹಕಾರವನ್ನ ನೆನಪಿಸ್ಕೊಡ್ತಾರೆ. ಇಂತಹ ಕಾರ್ಯಕ್ರಮಗಳನ್ನ ಮಾಡೋ ಉದ್ದೇಶದಿಂದಲೇ ಇವತ್ತು ನಮ್ಮ ಸಿರಾನಗರದಲ್ಲಿ ಲಯನ್ಸ್ ಕ್ಲಬ್ ಪ್ರಾರಂಭ ಮಾಡೋದಕ್ಕೆ ಗಣ್ಯಮಾನ್ಯರೆಲ್ಲ ಬಂದಿದ್ದಾರೆ. ನಿಜವಾಗ್ಲೂ ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ನಾವು ಎಷ್ಟು ದುಡಿದ್ರು ಏನೇ ಮಾಡಿದ್ರು ಹೋಗ್ಬೇಕಾದ್ರೆ ಯಾವುದು ಹೊತ್ಕೊಂಡು ಹೋಗಲ್ಲ. ಈ ಸೇವೆ ಇದೆಯಲ್ಲ, ಇಂತಹ ಸೇವೆಯನ್ನ ನಾವು ನಮ್ಮ ದುಡಿಮೆಯಲ್ಲಿ ಹತ್ತು ರೂಪಾಯಿ ದುಡಿದ್ರೆ ಒಂದು ರೂಪಾಯಿನ ಇಂತಹ ಒಂದು ಸೇವೆಗೆ ನಾವು ಬಳಸೋಣ. ಈ ಕಾರ್ಯಕ್ರಮಕ್ಕೆ ಬಂದು ಸಹಕಾರ ನೀಡಿದಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ನಮಸ್ಕಾರ ಎಲ್ಲರಿಗೂ. ಆ, ನನ್ನ ಹೆಸರು ಯೋಗೇಶ್ ಅಂತ. ಆ್ಯಂಡ್ ನಾನು ಶುರು ಮಾಡೋದು ಎಲ್ಲಿಂದ ಅಂತ ಗೊತ್ತಾಗ್ತಿಲ್ಲ. First of all, thank you Ramesh sir, Mahesh sir, ಆಮೇಲೆ ರಂಗಪ್ರಸಾದ್ ಸರ್, ನಮಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಇನಿಷಿಯಲಿ ಎ ಎಮ್ ಎಸ್ ಅನ್ನೋದು ಅಡ್ವೆಂಚರ್ ಮೋಟರ್ಸೈಕಲ್ ಸಿಂಡಿಕೇಟ್ ಶುರು ಆಗಿದ್ದು ಒಂದು ವರ್ಷ ಆಯಿತು exactly. But as a biker ಆಗಿರೋ ಆಗಿರೋದ್ರ ಜೊತೆಗೆ ಒಬ್ಬ ಆ, ಆ, ಮನುಷ್ಯನಾಗಿ you will have to contribute to the society. Society ಚೆನ್ನಾಗಿರ್ಬೇಕು. ನಮ್ಮ ಸೊಸೈಟಿ ನಮ್ಮ ಕೈಯಲ್ಲಿ ಏನಾಗುತ್ತೆ ಅಷ್ಟು ಚೆನ್ನಾಗಿ ನಡ್ಕೊಂಡ್ರೆ, ಅಷ್ಟು ಚೆನ್ನಾಗಿ ಉಳ್ಸ್ಕೊಂಡು ಹೋದ್ರೆ ನಮ್ಮ ಫ್ಯೂಚರ್ ಜನ್ರೇಷನ್ ಅದನ್ನೇ ಕಾಪಾಡ್ಕೊಂಡ್ ಬರ್ತಾರೆ. ನಾವು ನೋಡ್ಕೊಂಡ್ ಬಂದಿರೋದು ಅದೇ, ನಮ್ಮ ತಂದೆ ತಾಯಿ ಮಾಡ್ಕೊಂಡ್ ಬಂದಿರೋದು ಅದೇ. ನಮ್ಮ ಸುತ್ತಮುತ್ತ ಪರಿಸರ ಚೆನ್ನಾಗಿದ್ರೆ then ನಮ್ಮ ಹಳ್ಳಿ ಚೆನ್ನಾಗಿರುತ್ತೆ, ಹಳ್ಳಿ ಚೆನ್ನಾಗಿದ್ರೆ ಸಿಟಿ ಚೆನ್ನಾಗಿರುತ್ತೆ, ಸಿಟಿ ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತೆ, ದೇಶ ಚೆನ್ನಾಗಿದ್ರೆ ವರ್ಲ್ಡ್ ಚೆನ್ನಾಗಿರುತ್ತೆ. ಸಿಂಪಲ್.
So ಒಂದು ಸಿ ಎಸ್ ಆರ್ ಆಕ್ಟಿವಿಟಿ ಮೂರು ತಿಂಗಳು ಒಂದ್ಸತಿ ಸಿ ಎಸ್ ಆರ್ ಆಕ್ಟಿವಿಟಿ ಮಾಡೋಣ ಅಂತ ಅನ್ಕೊಂಡು ಇದು ಶುರು ಮಾಡಿದ್ದು ಹನ್ನೆರಡು ಜನದಿಂದ ಶುರು ಮಾಡಿದ್ದು. ವಿತಿನ್ ಒನ್ ಇಯರ್ ನೂರ ಐವತ್ತು ಜನ ಮಾಡಬೇಕು ಅನ್ಕೊಂಡಿದ್ದು, ಬಟ್ ವಿತಿನ್ ಒನ್ ಇಯರ್ ಒಳಗೆ ನೂರ ಎಪ್ಪತ್ತು ಜನ ಆದರು ಗ್ರೂಪ್ಗೆ. So A M S adventure motorcycle syndicate ಅನ್ನೋದು ನಾರ್ಮಲ್ ಗ್ರೂಪ್ ಥರ ಅಲ್ಲ. ಜಸ್ಟ್ ಹೋಗೋದು, ಬೈಕಲ್ಲಿ ಹೋಗೋದು, ಆ, ತಿಂಡಿ ಮಾಡೋದು ಒಂದು ಕಡೆ, ಇಲ್ಲ ಒಂದು ಕಡೆ ಹೋಗೋದು, ಒಂದು ಓವರ್ ನೈಟ್ ಸ್ಟೇ ಆಗೋದು, ವಾಪಸ್ ಬರೋದು, ಅದೊಂದೇ ಅಲ್ಲ. ಸೊ ಮೂರು ತಿಂಗಳಿಗೆ ಒಂದ್ಸತಿ ಸಿ ಎಸ್ ಆರ್ ಆಕ್ಟಿವಿಟಿ ಇರುತ್ತೆ. ಆ, ಇವಾಗ ನಮ್ಮ ಟೀಮು, ನನ್ನ ಟೀಮ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆ, ಯಾ- ನನ್ನ ಹೆಸರು ಹೇಳ್ದಂಗೆ ರಿಕ್ವೆಸ್ಟ್, ಅವ್ರು ಎದ್ದು ನಿಂತ್ಕೊಳ್ಳೋದಕ್ಕೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಅಮೃತ್ ಅಮೃತ್ ಒನ್ ಆಫ್ the moderator ಇರುತ್ತೆ. ನಾರ್ಮಲ್ ಮೆಂಬರ್ಸು ಇರ್ತಾರೆ, ಮಾಡ್ರೇಟರ್ ಆಗ್ತಾರೆ. ನಾಲ್ಕು ರೈಡ್ಗಿಂತ ಜಾಸ್ತಿ ಬಂದವರು ಮಾಡ್ರೇಟರ್ ಆಗ್ತಾರೆ. ಮಾಡ್ರೇಟರ್ಗೆ ಒಂದು ಆಪರ್ಚುನಿಟಿ ಇರುತ್ತೆ, ನಾವು ಏನೇ decision. Thank you Guru. Shashank sir, Shashank sir ಒಂದ್ ಒಂದ್ ಪಾಯಿಂಟ್ ಆ್ಯಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸಿ ಎಸ್ ಆರ್ ಆಕ್ಟಿವಿಟಿ ನಾವು ಹೋಗಿ ಒಂದು ಫಾರೆಸ್ಟ್ ಅಲ್ಲಿ ಪ್ಲಾಸ್ಟಿಕ್ ಎತ್ತನ ಇಲ್ಲ ಮ, ಬೆಟ್ಟದ ಮೇಲೆ ಇರೋ ಪ್ಲಾಸ್ಟಿಕ್ ಅಲ್ಲಿ ಹಾಕಿರೋದು ಎತ್ತನ ಅಂದಾಗ ಅವ್ರು ಫಸ್ಟ್ ಪಾಯಿಂಟ್ ಹೇಳಿದ್ದು ನನಗೆ ನೆನಪಿದೆ. ಇನ್ಸ್ಟೆಡ್ ಆಫ್ ಫಾರೆಸ್ಟ್ ಹೋಗಿ ಪ್ಲಾಸ್ಟಿಕ್ ಎತ್ತೋದಕ್ಕಿಂತ ಸ್ಕೂಲಿಗೆ ಹೋಗಿ ಕಾಂಟ್ರಿಬ್ಯೂಟ್ ಮಾಡಿದ್ರೆ ನಮ್ಮ ಫ್ಯೂಚರ್ ಜನ್ರೇಷನ್ ಖುಷಿ ಪಡ್ತಾರೆ. ಆ, ಶಶಾಂಕ್ ಸರ್, thank you. ಸಜೆಷನ್ಗೆ ಇವತ್ತು ತುಂಬ ಮ್ಯಾಟ್ರ್ ಆಗ್ತಿದೆ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು let's concentrate on the schools ಮೆಜಾರಿಟಿಲಿ. So ಅದರಿಂದ ನನ್ನ ಟೀಮ್ ಜೊತೆಗೆ ಒಂದು ಡಿಸಿಷನ್ಗೆ ಬಂದು ಜಾನ್ ಟ್ವೆಂಟಿ ಸಿಕ್ಸ್ ರಿಪಬ್ಲಿಕ್ ಡೇಗೆ ಮ್ಯಾಂಡೇಟ್ರಿ ಒಂದು ಯಾವ್ದಾದ್ರು ಇದು ಫ್ಲಾಗ್ ಹಾಸ್ಟಿಂಗ್ನ ಇವತ್ತು ಮಿಸ್ ಮಾಡ್ಕೊಂಡು, ಬಟ್ ನೆಕ್ಸ್ಟ್ ವರ್ಷದಿಂದ ಮಿಸ್ ಮಾಡೋದಲ್ಲ. ಪ್ರತಿ ವರ್ಷನೂ ಜಾನ್ ಫಿಫ್ಟೀನ್ ಟ್ವೆಂಟಿ ಸಿಕ್ಸ್ಗೆ ಡೆಡಿಕೇಟೆಡ್ ಟು ಸ್ಕೂಲ್. ನಮ್ಮ ಕೈಲಿ ಏನಾಗುತ್ತೆ ಅದು, ಎಕ್ಸಾಂಪಲ್ ಲಯನ್ಸ್ ಕ್ಲಬ್ ಮೆಂಬರ್ಸ್ ಇಲ್ಲಿದ್ದಾರೆ, thanks a lot. ನಾವು ಇನ್ನೂ ಹೀಗೆ ತುಂಬಾ ವಿಷಯಗಳು ಮಾಡಬೇಕಾಗಿದೆ. ಅದ್ರ ಜೊತೆಗೆ continue next Ani Anirudh, Apoorva, thank you Apoorva. Surya, ಆ, ನನ್ನ ಸ್ವಂತ ತಮ್ಮ. ಸೊ ಅವ್ರ ಸೂರ್ಯ ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಸೂರ್ಯಾಗ ಒಂದು ಮಾತು ಹೇಳಿದ ತಕ್ಷಣ ನನಗೆ ಒಂಚೂರು ತೊಂದರೆ ಆಗದಿರೋ ರೀತಿ ನನ್ನ ಟೀಮ್ ಜೊತೆ ಮಾತಾಡಿ ಮಾಡ್ದು. ಇಲ್ಲಿ ಏಳು ಜನ ಯಾರಿದ್ದೀವಿ, ಆ, ಇದ್ರ ಜೊತೆ ಇನ್ನೊಂದು ಮೂರು ನಾಲ್ಕು ಜನ ಇದ್ದೀವಿ, ಎಲ್ಲರೂ ಮಾಡ್ರೇಟರ್ಸು. ಯಾರ್ಯಾರು ಆ ರೈಡಿಗೆ ಬರ್ತಾರೆ ಅವ್ರನ್ನ ಎಕ್ಸ್ಪೆಷಲಿ ರೈಡ್ ಪ್ಲಾನ್ ಮಾಡೋದಕ್ಕೆ ಇದು ಮಾಡ್ತೀವಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.